ಎಲ್ರಿಗೂ ನಮಸ್ಕಾರ. ನಾನು doctor Prabhakar G N, vice principal, Shri Siddhartha ವೈದ್ಯಕೀಯ ಮಹಾವಿದ್ಯಾಲಯ, ತುಮಕೂರು. ಆ, ಈ ದಿನ ಆ, ಫೆಬ್ರವರಿ ನಾಲ್ಕು ಆ, ಕ್ಯಾನ್ಸರ್ ವಿಶ್ವ ಕ್ಯಾನ್ಸರ್ ದಿನ ಎಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಆಚರಣೆ ಮಾಡೋದಂದರೆ ಖುಷಿಯಿಂದ ಅಂತಲ್ಲ, ಇದಕ್ಕೆ ಈ ಒಂದು ದಿನ ಎಲ್ಲರಿಗೂ ಒಂದು ಕ್ಯಾನ್ಸರ್ ಬಗ್ಗೆ ಒಂದು ಮಾಹಿತಿ ಕೊಡುವಂಥದ್ದು ಮತ್ತು ಅದರ ಬಗ್ಗೆ ಅವೇರ್ನೆಸ್, ತಿಳುವಳಿಕೆ ಬ- ತಿಳಿಸ್ಬೇಕಾಗಿರತಕ್ಕಂಥ ಒಂದು ದಿನ. ಮೊದಲು ನಾವೆಲ್ಲ ಕ್ಯಾನ್ಸರ್ ಅಂದರೆ ತುಂಬಾ ಹೆದರ್ಕೊಂಡ್ಬಿಟ್ಟು ಎಷ್ಟೋ ಸಲ ಪೇಷಂಟ್ಗೂ ಸಹ ಹೇಳೋಕ್ಕೆ ಡಾಕ್ಟ್ರುಗಳು ಭಯ ಪಡ್ತಿದ್ರು. ಪೇಷಂಟ್ಗಳಿಗೆ ಕ್ಯಾನ್ಸರ್ ಅಂತ ಅಂದ್ಕೊಳ್ಳೇ ಅವ್ರ ಜೀವನೇ ಆಲ್ಮೋಸ್ಟ್ ಹೋಗಿದೆ ಅನ್ನೋ ಥರ ಮಾಡ್ತಿದ್ರು. ಮತ್ತು ಯಾವುದೂ ಟ್ರೀಟ್ಮೆಂಟ್ ಸಹ ತೊಗೊಳಕ್ಕೆ ಹೋಗ್ತಾನೇ ಇರಲಿಲ್ಲ. ಇನ್ನು ಹೆಂಗಿದ್ರು ಕ್ಯಾನ್ಸರ್ ಅಲ್ವಾ ಅಂತ ಅಂದ್ಬಿಟ್ಟು ಇನ್ಯಾಕೆ ಖರ್ಚು ಮಾಡೋದು ಅನ್ನೋ ಒಂದು ಮನೋಭಾವ ಇತ್ತು. ಆದರೆ ಈಗ ಆಧುನಿಕ ಆವಿಷ್ಕಾರಗಳ ಜೊತೆಗೆ ನಮ್ಮ ಕ್ಯಾನ್ಸರ್ ತಜ್ಞರು ಈಗ ಅತ್ಯಂತ ಎಲ್ಲ ಥರದ ಒಂದು ಟ್ರೀಟ್ಮೆಂಟ್ ಸಹ ಈಗ ಕೊಡ್ತಾ ಇದ್ದಾರೆ. ಸೊ ಎಷ್ಟೋ ಕ್ಯಾನ್ಸರ್ ರೋಗಿಗಳು ಆ ಕ್ಯಾನ್ಸರ್ಗಳನ್ನ ಎದುರಿಸಿ ಮತ್ತು ಕ್ಯಾನ್ಸರ್ ಮುಕ್ತರಾಗಿದ್ದಾರೆ. ನೀವು ಈಗಾಗಲೇ ಮೊನ್ನೆ ತಾನೇ ಡಾಕ್ಟರ್ ಶಿವ ಶಿವರಾಜ್ ಕುಮಾರ್ ಸಹ ಆಪ್ರೇಷನ್ ಮಾಡಿಸ್ಕೊಂಡ್ಬಂದರು. ಅದೇ ಥರ ಸುಮಾರಷ್ಟು ಸೆಲೆಬ್ರಿಟೀಸು ಸಹ ಅವರು ಕ್ಯಾನ್ಸರ್ ಬಂದಿದ್ದರೂ ಸಹ ಆ ಕ್ಯಾನ್ಸರ್ನಿಂದ ಈಚೆ ಬಂದಿದ್ದಾರೆ. ಅಂದರೆ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಇದೆ ಅನ್ನೋದನ್ನು ಫಸ್ಟ್ ನಾವು ತಿಳ್ಕೊಬೇಕು. ಆಮೇಲೆ ಕೆಲವು ಕ್ಯಾನ್ಸರ್ಗಳು ಟ್ರೀಟ್ ಮಾಡೋಕ್ಕಾಗದೇ ಇದ್ದರೂ ಸಹ ಒಂದು ಕ್ವಾಲಿಟಿ ಆಫ್ ಲೈಫ್ ಕೊಡ್ಬೋದು. ಮತ್ತು ಕೆಲವು ಕ್ಯಾನ್ಸರ್ಗಳನ್ನು ಅವ್ರಿಗೆ ಪ್ರೊಲಾಂಗ್ ಮಾಡ್ಬೋದು. ಅಂದರೆ ಐದು ಆರು ತಿಂಗಳಿಗೆ ಹೋಗುವಂಥ ಕಾಯಿಲೆಗಳು ಈಗ ಮದ್ದಿನ ಮದ್ದಿನಿಂದ ನಾವು ಅದನ್ನು ಪೋಸ್ಟ್ಪೋನ್ ಮಾಡ್ಬೋದು. ಅಟ್ಲೀಸ್ಟ್ ಒಂದು ಫೈವ್ ಫೈವ್ ಸಿಕ್ಸ್ ಇಯರ್ಸ್ ಒಂದು ಜೀವನವನ್ನು ಅವ್ರಿಗೆ ಕೊಡ್ಬೋದು. ಸೊ ಈ ರೀತಿ ಎಲ್ಲ ಭಾಳ ಅಡ್ವಾನ್ಸ್ ಆಗಿರೋದ್ರಿಂದ ಸೊ ಎಲ್ಲರೂ ಜನರಿಗೂ ಕ್ಯಾನ್ಸರ್ ಅಂದ್ಕೊಳ್ಳೇ ಫಸ್ಟೇ ಹೆದರ್ಕೊಂಡು ಓಡೋವಂಥದ್ದಲ್ಲ, ಅದನ್ನು ಎದುರಿಸುವಷ್ಟು ಧೈರ್ಯ ಇರಬೇಕು. ಸೊ ಇಂಥ ಒಂದು ಟ್ರೀಟ್ಮೆಂಟು ಸುಮಾರು ಬರೀ ದೊಡ್ಡ ಆಸ್ಪತ್ರೆಗಳಲ್ಲಿ ಅಥವಾ ಬೆಂಗಳೂರಲ್ಲಿ ಮಾತ್ರ ಲಭ್ಯ ಅಂತ ತಿಳ್ಕೊಬೇಡಿ. ಯಾಕಂದರೆ ಈಗಾಗಲೇ ನಮ್ಮ ನಮ್ಮದೇ ಆಸ್ಪತ್ರೆಯಲ್ಲಿ ಐದು ಜನ ಕ್ಯಾನ್ಸರ್ ತಜ್ಞರಿದ್ದಾರೆ. ಸೊ ಅವರೆಲ್ಲ ಥರದ ಕ್ಯಾನ್ಸರ್ ಸಹ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ.
ಸರ್ಜರಿ ಆಗಿರ್ಬೋದು ಮತ್ತು ಮೆಡಿಕಲ್ ಟ್ರೀಟ್ಮೆಂಟ್ ಆಗಿರ್ಬೋದು ಎಲ್ಲನೂ ಕೊಡ್ತಾರೆ. ಮತ್ತು ರೇಡಿಯೋಥೆರಪಿಗೆ ಮಾತ್ರ ಬೆಂಗಳೂರಿಗೆ ಹೋಗಿ ಬರಬೇಕಾಗುತ್ತೆ. ಅದು ಬಿಟ್ಟರೆ ಎಲ್ಲ ಬೇರೆ ಎಲ್ಲ ಕ್ಯಾನ್ಸರ್ ಥರ ಟ್ರೀಟ್ಮೆಂಟ್ ಸಹ ಇಲ್ಲಿ ಕೊಡ್ತಾ ಇದ್ದಾರೆ. ಮತ್ತು ಇದು ಬಡ ಜನರಿಗೆ ಮತ್ತು ಈ ರೂರಲ್ ಅಂದರೆ ಹಳ್ಳಿ ಜನರಿಗೆ ಇದು ಅತ್ಯುತ್ತಮವಾಗಿ ಒಂದು ಒಳ್ಳೆ ಹೆಸರು, I mean ಇದನ್ನು ಮಾಡಿಕೊಟ್ಟಂಗಿದೆ. ಸೊ ನಮ್ಮ ಚಾನ್ಸಲರ್ ಆಗಿರ್ತಕ್ಕಂಥ ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಲ್ಲ ಬಡ ಜನರಿಗೆ ಮತ್ತು ಹಳ್ಳಿ ಜನರಿಗೆ ಈ ಒಂದು ಈ ಥರದ ಒಂದು ಆರೋಗ್ಯದ ಸೌಲಭ್ಯಗಳು ಸಿಗಬೇಕು ಅಂತಲೇ ಈಗಾಗಲೇ ನೀವು ನೋಡಿದ್ದೀರಾ, ನಮ್ಮಲ್ಲಿ ಅತೀ ಕಡಿಮೆ ದರದಲ್ಲಿ ಡಯಾಲಿಸಿಸ್ ಮಾಡ್ತಾ ಇದ್ದೀವಿ. ಸಾವಿರಾರು ಜನಗಳು ಅದನ್ನು ಒಂದು ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಹಾರ್ಟ್ ಸರ್ಜರಿ ಸಹ ನಾವು ಮಾಡ್ತಾ ಇದ್ದೀವಿ. ಆ ಹಾರ್ಟ್ ಸರ್ಜರಿಗಳು ಸಹ ಸಾಕಷ್ಟು ಬಡವರಿಗೆ ಮತ್ತು ಹಳ್ಳಿ ಜನರಿಗೆ ಉಪಯೋಗ ಆಗ್ತಾ ಇದೆ. ಸೊ ಈಗ ಕ್ಯಾನ್ಸರ್ ಆಸ್ಪತ್ರೆಯನ್ನು ಸಹ ನಾವು ಇನ್ನೂ ಹೆಚ್ಚಿಸಬೇಕು ಅಂತ ಇದ್ದೀವಿ. ಈಗಾಗಲೇ ನಮ್ಮಲ್ಲಿ ಐದು ತಜ್ಞರು ಇರೋದ್ರಿಂದ ಅವ್ರನ್ನ ಆ ಒಂದು ಡಿಪಾರ್ಟ್ಮೆಂಟ್ನ ಸ್ವಲ್ಪ ಹೆಚ್ಚಿಗೆ ಮಾಡಿ ಈಗಾಗಲೇ ನಾವು ನಮ್ಮ ಹತ್ರ ರೇಡಿಯೋಥೆರಪಿ ಕೊಡಲಿಕ್ಕೂ ಸಹ ಒಂದು ಬಿಲ್ಡಿಂಗ್ ಇದೆ, ಅದನ್ನು ಒಂದು ಇನ್ನೂ ಸುಭದ್ರ ಮಾಡಿಕೊಂಡು ಒಂದು ದೊಡ್ಡ ಕ್ಯಾನ್ಸರ್ ಆಸ್ಪತ್ರೆ ಮಾಡಬೇಕು ಅಂತಲೂ ನಮ್ಮ ಚಾನ್ಸಲರ್ ಅವರ ಒಂದು ಕನಸು. ಆ ಕನಸು ಇಷ್ಟರಲ್ಲೇ ಈಡೇರುತ್ತೆ. ಯಾಕಂದರೆ ಅದು ಮಾಡಿದರೆ ಸಾಕಷ್ಟು ಹಳ್ಳಿ ಜನರಿಗೆ ಮತ್ತು ಬಡ ಬಡವರಿಗೆ ಭಾಳನೇ ಅನುಕೂಲ ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಚಾನ್ಸಲರ್ ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಡಬಗ್ಗರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರನೇ ಒಂದು ಈ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಇದ್ದಾರೆ. ಅವರ ಒಂದು ಆಸೆಯನ್ನು ತೀರಿಸಲಿ ಅಂತ ನಾವೆಲ್ಲ ದೇವರಲ್ಲಿ ಕೋರ್ಕೊಳ್ಳೋಣ. ಯಾಕಂದರೆ ಅದು ಮಾಡೋದ್ರಿಂದ ಎಷ್ಟೋ ಜನರಿಗೆ ಅದು ಒಳ್ಳೆಯದಾಗುತ್ತೆ. ಮತ್ತು ಈ ಒಂದು ಕ್ಯಾನ್ಸರ್ ವಿಶ್ವ ಕ್ಯಾನ್ಸರ್ ದಿನ ನಾವು ಈ ಒಂದು ವಿಷಯ ತಿಳಿಸ್ಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಮತ್ತು ನಾನೆಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ಸೊ ಕ್ಯಾನ್ಸರ್ ಅಂದರೆ ಭಯಪಡಬೇಡಿ, ದಯವಿಟ್ಟು ಡಾಕ್ಟ್ರುಗಳಿಗೆ ತೋರಿಸಿ. ಆ ಒಂದು ಕೆಲವು ಕ್ಯಾನ್ಸರ್ಗಳನ್ನ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ಮೆಂಟ್ ಸಹ ಕೊಡುವಂಥ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ಯಾವುದೇ ಒಂದು ಸಸ್ಪಿಷನ್ ಇದ್ದರೂ ಸಹ ದಯವಿಟ್ಟು ಡಾಕ್ಟ್ರುಗಳ ಹತ್ರ ಬನ್ನಿ, ತೋರಿಸ್ಕೊಳ್ಳಿ ಮತ್ತು ಅದಕ್ಕೆ ಒಂದು ಸರಿಯಾದ ಗುಣಪಡಿಸ್ಕೊಳ್ಳಿ ಅಂತ ನಾನೆಲ್ಲರನ್ನೂ ಕೋರ್ಕೊಳ್ತೇನೆ. Thank you.